ಸೈಯದ್ ನದಾಫ್ ಸಾರಥ್ಯದಲ್ಲಿ PRAJA CHAKRA ಸುದ್ದಿವಾಹಿನಿ. ಬೀಳಗಿ ಬೀಳಗಿ ತಾಲೂಕಿನಲ್ಲಿ ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಮತಬೇಟೆಗೆ ಇಳಿದ ಮುರುಗೇಶ್ ನಿರಾಣಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ, ಆರೋಪಗಳ ಸುರಿಮಳೆ. ಜನಪರ ಉತ್ತಮ ಆಡಳಿತ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲ, ನಿರಾಣಿ ಗಂಭೀರ ಆರೋಪ. ಹೌದು, ಕಾಂಗ್ರೆಸ್ ಪಕ್ಷದಿಂದ ಆರ್ಥಿಕ ಅಭಿವೃದ್ಧಿ ಶೂನ್ಯ. ನರೇಂದ್ರ ಮೋದಿ ಇದೊಂದು ಸಾರಿ ದೇಶದ ಪ್ರಧಾನಮಂತ್ರಿ ಆದರೆ ಭಾರತ ವಿಶ್ವದಲ್ಲಿ ಆರ್ಥಿಕ ಅಭಿವೃದ್ಧಿಯಲ್ಲಿ ಮತ್ತಷ್ಟು ಬಲಾಢ್ಯ ರಾಷ್ಟ್ರವಾಗ್ತದೆ ಎಂದು ಮಾಜಿ ಸಚಿವ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಹೇಳಿದರು. ಬೀಳಗಿ ಪಟ್ಟಣ ಹಾಗೂ ಸುನಗ ಗ್ರಾಮದಲ್ಲಿ ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಮತಯಾಚಿಸಿ ಅವರು ಮಾತನಾಡಿದರು. ದೇಶದ ಭದ್ರತೆ ಹಾಗೂ ಸುರಕ್ಷತೆಗೆ ಮೋದಿ ಆಡಳಿತ ಅಗತ್ಯವೆಂದ ನಿರಾಣಿ, ನರೇಂದ್ರ ಮೋದಿ ಪ್ರಧಾನಿಯಾಗಿದ್ದಾಗಿನಿಂದ ದೇಶ ನಾನಾ ಅಭಿವೃದ್ಧಿ ರಂಗಗಳಲ್ಲಿ ವಿನೂತನ ಅಭಿವೃದ್ಧಿ ಕ್ರಾಂತಿ ಮಾಡ್ತಿದ್ದು ಇದನ್ನು ವಿಶ್ವವೇ ಗಮನಿಸುತ್ತಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿಜಿ ಆಡಳಿತ ಕ್ರಮವನ್ನು ಸಮರ್ಥಿಸಿಕೊಂಡರು. ಮತಗಳ ತುಷ್ಟೀಕರಣವೇ ಕಾಂಗ್ರೆಸ್ ಪಕ್ಷದ ಸಾಧನೆ, ಒಡೆದಾಳುವ ನೀತಿಯೇ ಇವರ ಸಿದ್ಧಾಂತವೆಂದು ದೂರಿದರು. ಭಾರತೀಯ ಜನತಾ ಪಕ್ಷದ ಸರ್ಕಾರವಿದ್ದಾಗ ಬೀಳಗಿ ಮತಕ್ಷೇತ್ರಕ್ಕೆ ದೊರೆತ ಅಭಿವೃದ್ಧಿ ಕೆಲಸಗಳನ್ನು ಮತದಾರರೇ ನೋಡಬೇಕೆಂದು ತಮ್ಮ ಅವಧಿಯಲ್ಲಿ ಆದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವಲೋಕಿಸಿದರು. ಹೀಗಾಗಿ ಸಮಗ್ರ ಅಭಿವೃದ್ಧಿಗೆ ಭಾರತೀಯ ಜನತಾ ಪಕ್ಷಕ್ಕೆ ತಾವು ಆಶೀರ್ವಾದ ಮಾಡಬೇಕೆಂದು ಮತದಾರರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ ಅಂಗಡಿ, ವಿಜಿ ರೇವಡಿಗಾರ್, ಎಂಎಂ ಶಂಭೋಜಿ, ಸಂಗಪ್ಪ ಕಟಗೇರಿ, ಮುತ್ತು ಬೋರ್ಜಿ, ರಾಮಣ್ಣ ಕಾಳಪ್ಪಗೋಳ, ಬಸವರಾಜ್ ಉಮಸಗಿಮಠ, ದ್ರಾಕ್ಷಾಯಿಣಿ ಜಂಬಗಿ ಸೇರಿದಂತೆ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, PRAJA CHAKRA news, Bagalkot.
ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ. ನಾವೆಲ್ಲರೂ ಸಿದ್ದೇಶ್ವರಪ್ಪಗಳ ಮಾತನ್ನು ಕೇಳಿದ್ವಿ, ಎಲ್ಲರೂ ಕೇಳಿದ್ವಿ ಅವ್ರ ಪುರಾಣಗಳನ್ನ. ಅವ್ರು ಬೆಳಿಗ್ಗೆ ಆರು ಗಂಟೆಗೆ ಪುರಾಣ ಸ್ಟಾರ್ಟ್ ಆತಂದ್ರೆ ನಾವ್ ಯಾರಿಗೂ ಗಾಡಿ ವ್ಯವಸ್ಥೆ ಮಾಡ್ಕೊಡ್ಲಾರ್ದೇ, ಯಾರಿಗೂ ಕರೀಲಾರ್ದೇ ಹತ್ತು ಸಾವಿರ ಜನ ಅವ್ರ ಮಾತು ಕೇಳೋ ಸಲುವಾಗಿ ಬಂದು ಕೂಡ್ತಾ ಇರುವಂತದ್ದು ನಾವು ನೋಡಿದ್ವಿ. ಅಂತ ಪೂಜ್ಯರು ಇಡೀ ಅವ್ರ ಜೀವನದುದ್ದಕ್ಕೂ ಸಹಿತ ಎರಡೇ ಜೊತೆ ಅರಿವಿ, ಆ ಶರ್ಟಿಗೆ ಸಹಿತ ಬಿಸಿ ಇರಲಾರ್ದೇನೆ ಆ ಜೀವನ ಮಾಡಿ ಮತ್ತೊಬ್ಬ ಸ್ವಾಮೀಜಿಯವರಿಗೆ, ಸಂತರಿಗೆ ಒಬ್ಬರ ಆದರ್ಶ ವ್ಯಕ್ತಿ ಆಗೋದ್ರ ಜೊತೆಗೆ ಒಬ್ಬ ನಡೆದಾಡೋ ದೇವರಂತೆ ಅನ್ನಿಸ್ಕೊಂಡ್ರು. ಅದೇ ತತ್ವ ಸಿದ್ಧಾಂತದ ಅಡಿಯಲ್ಲಿ ನರೇಂದ್ರ ಮೋದಿ ಅವರು ಸಹಿತ ಅವ್ರಿಗೆ ಕಿಸೆ ಇದೆ, ಆ ಕಿಸೆದಾಗ ಯಾವುದೇ ರೀತಿಯ ದುಡ್ಡಿಲ್ಲ. ನಂತರ ಅವ್ರದ್ದು ಯಾವುದೇ ಫ್ಯಾಕ್ಟರಿಗಳಿಲ್ಲ, ಕಬ್ಬು ಹಚ್ಚಾಕ, ದಾಳಂಬರಿ, ದ್ರಾಕ್ಷಿ ಹಚ್ಚಾಕ ಹೊಲಗಳಿಲ್ಲ. ದೊಡ್ಡ ದೊಡ್ಡ ವ್ಯಾಪಾರ ಮಾಡ್ಲಿಕ್ಕೆ ಸಹಿತ ಅವ್ರಿಗೆ ಯಾವುದೇ ರೀತಿಯಿಂದ ಟ್ರೇಡಿಂಗ್ ಸಹಿತ ಇಲ್ಲ. ನರೇಂದ್ರ ಮೋದಿ ಅವ್ರ ತಾಯಿ, ನಮ್ಮಲ್ಲಿ ಕೂತಂತವ್ರ ತಾಯಿ ಯಾವ ರೀತಿ ಜೀವನ ಬದುಕ್ತಾರೆ, ಯಾವ ರೀತಿ ಸರ್ಕಾರಿ ದವಾಖಾನೆಯೊಳಗೆ, ಯಾವ ರೀತಿ ಆಟೋದಲ್ಲಿ, ಯಾವ ರೀತಿ ಸರ್ಕಾರಿ ಬಸ್ಸಲ್ಲಿ ಅಡ್ಡಾಡ್ತಾರೆ, ಅದೇ ರೀತಿ ಅವ್ರ ಜೀವನ ಸಾಗಿಸಿದ್ರು. ಇವತ್ತಿಗೂ ಸಹಿತ ಅವ್ರ ಸ್ವಂತ ಒಡಹುಟ್ಟಿದ ತಮ್ಮ ಅವರು ಸಹಿತ ಅತಿ ಸಣ್ಣ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ. ಅಂತ ದೊಡ್ಡದಾಗಿರುವಂತ ಸ್ಥಾನದಲ್ಲಿ ಇದ್ರೂ ಸಹಿತ ಡೆಲ್ಲಿ ಲೋಕಸಭೆ ಹತ್ರ ಐದೇ ಐದು ನಿಮಿಷ ಸುಳಿದಾಡ್ಲಿಲ್ಲ. ಅವ್ರು ಪ್ರತಿ ಸಲ ಅವ್ರ ಕುಟುಂಬದವರು ಅವ್ರ ಸಂಬಂಧಿಕರು ಭೇಟಿ ಆಗ್ಬೇಕಂತಂದ್ರೆ ದೀಪಾವಳಿಗೆ ಒಂದು ಹತ್ತು ಹದಿನೈದು ನಿಮಿಷ ಹೋಗಿ ಅವ್ರ ಜೊತೆ ಒಂದು ಊಟ ಮಾಡಿ ತಾಯಿ ನಮಸ್ಕಾರ ಮಾಡಿ ಬರುವಂತ ಪದ್ಧತಿಯನ್ನ ನರೇಂದ್ರ ಮೋದಿ ಅವರು ಇಟ್ಕೊಂಡಿದ್ರು. ತಾವು ಟಿವಿಯಲ್ಲಿ ನೋಡಿರಿ, ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಸಹೋದರಿಯರ ತಾಯಿಯಂತೆ ಆ ಎಲ್ಲಾ ತಾಯಿಯಂತರಿಗೆ ಅವ್ರ ಮರಣ ಹೊಂದಿದ್ರೆ ಎಲ್ಲ ಕಡೆನೂ ಅಟೆಂಡ್ ಆಗ್ಲಿಕ್ಕೆ ಆಗೋದಿಲ್ಲ. ಅದ್ರ ಸಲುವಾಗಿ ಅವ್ರ ಸ್ವಂತ ತಾಯಿ ಜನ್ಮ ಕೊಟ್ಟ ತಾಯಿ ತಿರ್ಕೊಂಡಾಗ ಸಹಿತ ಅವರು ಎಲ್ಲರೂ ನಾವು ವಿಚಾರ ಮಾಡ್ತಾ ಇದ್ದೀವಿ. ಒಂದು ಯಾವ್ದೋ ಫಂಕ್ಷನ್ ಇತ್ತು, ನಮ್ಮ ಪ್ರಧಾನಮಂತ್ರಿ ಅವರ ತಾಯಿ ಲಿಂಗೈಕ್ಯರಾಗಿದ್ದಾರೆ, ಯಾವುದೇ ಟೈಮ್ನಲ್ಲಿ ಸುದ್ದಿ ಬರ್ಬೋದು, ಇವತ್ತೊಂದು ದಿವಸ ರಜಾ ಘೋಷಣೆ ಮಾಡ್ಬೋದು, ಅದ್ರ ಸಲುವಾಗಿ ಅದನ್ನ ನೋಡ್ಕೊಂತ ಸಭೆ ಪ್ರಾರಂಭ ಮಾಡೋಣ ಅನ್ನುವಂಥದ್ದನ್ನ ನಾವೆಲ್ಲ ದಾರಿ ಕಾಯ್ತಾ ಇದ್ದೀವಿ. ಅವಾಗ ಮೋದಿ ಅವರು ಅನೌನ್ಸ್ ಮಾಡಿದ್ರು, ಬಹಳ ಅಂದ್ರೆ ಒಂದು ನಿಮಿಷ ಮೌನ ಆಚರಣೆ ಮಾಡಿ ನೀವು ಯಾವ್ಯಾವ ಕೆಲಸದಲ್ಲಿದ್ರೆ ಆ ಕೆಲಸ ಮುಂದುವರ್ಸ್ರಿ ಅನ್ನುವಂತ ಒಂದು ಘೋಷಣೆಯನ್ನ ಅವ್ರು ಇಡೀ ದಿಲ್ಲಿ ಮುಂದೆ ಮಾಡಿಕೊಟ್ರು. ಅಷ್ಟೇ ಅಲ್ಲದೆ ಅವರು ಸಹಿತ ಆ ಅಂತ್ಯಕ್ರಿಯೆಗೆ ಭಾಗವಹಿಸಿದ್ರು. ಎಷ್ಟು ತಾಸಿದ್ರಪ್ಪ ಅಂತಂದ್ರೆ ಎರಡು ತಾಸಿದ್ರು ಅಂತ್ಯಕ್ರಿಯೆಗಳು. ತಾಯಿ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಎರಡು ತಾಸಿಂದ ವಾಪಸ್ ಬಂದು ಅವತ್ತಿನ ದಿನನಿತ್ಯದ ಕಾರ್ಯಕ್ರಮ ಏನಿತ್ತು ಅವೆಲ್ಲದರಲ್ಲಿಯೂ ಸಹಿತ ಅವ್ರು ಭಾಗವಹಿಸಿದ್ರು. ನಾನು ಸಿದ್ದೇಶ್ವರ ಸ್ವಾಮೀಜಿ ಅವರು ನೆನಪು ತಂದಿದೆ. ಅವರು ಸುತ್ತೂರು ಮಠದಲ್ಲಿ ಒಂದು ಮಾತು ಹೇಳಿದ್ರು. ಆ ಸುತ್ತೂರು ಮಠದಲ್ಲಿ ಹೇಳಿರುವಂತ ಮಾತು ಏನಂದ್ರೆ, ಅವರ ಎಪ್ಪತ್ತೆರಡು ವರ್ಷದಲ್ಲಿ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿ ನಾವು ಹೊಗಳಿಲ್ಲ. ಅವೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ಸಹಿತ ರಾಜಕಾರಣದಿಂದ ಬಹಳ ದೂರ ಇದ್ದರು. ಆದ್ರೆ ಒಂದೇ ಒಂದು ಇಡೀ ದೇಶದ ಒಬ್ಬ ರಾಜಕಾರಣಿಗೆ ಯಾರಿಗಾದ್ರೂ ಬೆನ್ನತಟ್ಟಿ ಈ ದೇಶಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಅಂತ ಹೇಳಿ ಹೇಳಿದ್ರಂದ್ರ ಅದು ಯಾರಪ್ಪ ಅಂದ್ರೆ ಅದು ನರೇಂದ್ರ ಮೋದಿ ಅವರು ಅಂತದನ್ನ ಈ ಸಂದರ್ಭದಲ್ಲಿ ನಾನು.
ಸಾಕಲ್ಲ ಸರ್ಟಿಫಿಕೇಟ್. ಈ ಕಾಂಗ್ರೆಸ್ ಸರ್ಟಿಫಿಕೇಟ್ ನಮಗೆ ಬೇಕಾಗಿಲ್ಲ. ಪೂಜ್ಯ ಸಿದ್ದೇಶ್ವರಪ್ಪ ಸರ್ಟಿಫಿಕೇಟ್ ಒಂದು ಸಾಕಂತ ನನಗೆ ಅನಿಸ್ತದೆ. ಅಂತ ವ್ಯಕ್ತಿ ಬಾಯಿಂದಲೇ ಬಂದಾಗ ಈಗೇನು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಎರಡೂವರೆ ಬಾರಿ ಗುಜರಾತ್ನ ಮುಖ್ಯಮಂತ್ರಿಗಳಾಗಿ ಒಂದೇ ಒಂದು ರಜಾ ತಗೊಳ್ಳಾರ್ದೇ ದಿನದ ಹದಿನೆಂಟು ತಾಸು ಕೆಲಸ ಮಾಡಿ ದೇಶದಲ್ಲಿರುವಂತವ್ರಿಗೆ ಅಷ್ಟೇ ಶಬಾಸಿರಲ್ಲ, ಇಡೀ ಜಗತ್ತಿನ ವಿಶ್ವ ನಾಯಕ ಅಂತ ಹೊರಹೊಮ್ಮಿದ್ದ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುತ್ತೆ. ಇವತ್ತೆಲ್ಲ ಹಳೆ ಮಾತಾಡ್ತಿರ್ತೀವಿ, ಯಾವ ಸೀಮೆ ಜಗಳ, ಗಂಡ ಹೆಂಡತಿ ಜಗಳ, ಮತ್ತೊಂದು ಜಗಳ ಇತ್ತಂದ್ರ ನೋಡಪ್ಪ ಗೌಡ್ರ ಮನೆಗೆ ಹೋಗ್ರಿ, ಕುಲಕರ್ಣಿ ಮನೆಗೆ ಹೋಗ್ರಿ, ಅಂತ ರೇಣುಕಣ್ಣನ ಮನೆಗೆ ಹೋಗ್ರಿ, ಮಲ್ಲಪ್ಪನ ಮನೆಗೆ ಹೋಗ್ರಿ ಅಂತ ಹೇಳ್ತೀವಿ. ಅಂದ್ರೆ ಅವ್ರ ಮನೆಗೆ ಹೋದ್ರೆ ಅಟ್ಟ ಜಗಳ ಬಗೆಹರಿತೈತೆ ಅನ್ನುವಂಥದ್ದು ಇರ್ತದೆ. ಹಂಗ ದೊಡ್ಡ ದೊಡ್ಡ ದೇಶದಲ್ಲಿ ಏನಾದ್ರೂ ಜಗಳ ಇತ್ತಿದ್ರ ಇದ ಮೊದಲು ಅಮೆರಿಕದವ್ರು ಕರೀರಿ, ರಷ್ಯಾದವ್ರು ಕರೀರಿ, ಜಪಾನ್ದವ್ರು ಕರೀರಿ ಅಂತ ಹೇಳಿ ಮಾತಾಡ್ತಿದ್ರು. ಈಗ ಯಾರು ಕರೀತಾರೆ? ಯಾರು ಕರೀತಾರೆ? ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವ್ರನ್ನ ಕರೆದ್ರೆ ಈ ಜಗಳ ಬಗೆಹರಿತದ ಅನ್ನುವಂಥ ಮಟ್ಟಕ್ಕೆ ನಮ್ಮ ದೇಶದ ಗೌರವವನ್ನ, ನಮ್ಮ ದೇಶದ ಹಿರಿಮೆಯನ್ನ ಹೆಚ್ಚು ಮಾಡಿಕೊಟ್ಟಿರುವಂತ ಪುಣ್ಯಾತ್ಮರು. ಅಂತದ್ರಲ್ಲಿ ಅವ್ರ ಒಂದೇ ಒಂದು ಕನಸಿದೆ. ಇವತ್ತು ನಾವು ಇವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮೊದಲು ನಮ್ಮ ದೇಶದ ಆರ್ಥಿಕ ಮಟ್ಟ ಹದಿನಾಲ್ಕನೇ ಸ್ಥಾನದಲ್ಲಿದ್ದೇವೆ ನಾವು. ಆದ್ರೆ ಇವತ್ತು ಅವ್ರು ಮಾಡುವ ಪ್ರಯತ್ನದಿಂದ ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಭಾರತ್, ನಾವು ಬೇರೆ ದೇಶದಿಂದ ಏನೇನು ಇಂಪೋರ್ಟ್ ಮಾಡ್ಕೊತಿದ್ವಿ ಅವನ್ನೆಲ್ಲವುಗಳನ್ನ ಕಡಿಮೆ ಮಾಡಿ ಅವೆಲ್ಲವುಗಳು ನಮ್ಮ ದೇಶದಲ್ಲೇ ತಯಾರಾಗಬೇಕು ಅನ್ನುವಂತ ಒಂದು ಕನಸನ್ನು ಇಟ್ಟುಕೊಂಡು ಇವತ್ತು ನಮ್ಮ ಆರ್ಥಿಕ ಮಟ್ಟ ಹದಿನಾಲ್ಕನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಬಂದಿದೆ ಅನ್ನುವಂಥದ್ದನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ.